ನಾವು ಸಾಮಾನ್ಯ ದೇವರ ಹತ್ರ ಏನು ಬೇಡ್ಕೊಳ್ತೀವಿ? ದೇವರೇ ನನ್ನ ಜೀವನ ಸುಖವಾಗಿರ್ಲಿ, ಖುಷಿಯಾಗಿರ್ಬೇಕಪ್ಪ, ನಾನು ಯಾವಾಗಲೂ ಕಷ್ಟನೇ ಬರಬಾರ್ದು ಅಂತ ಕೇಳ್ಕೊಳ್ತೀವಿ. ಆದರೆ ಆ ಥರ ಇದ್ದಾಗ ಜೀವನ ಚೆನ್ನಾಗಿರುತ್ತಾ ಅಥವಾ ಜೀವನ ಖುಷಿಯಾಗಿರುತ್ತಾ?
ಹಾಗಿದ್ದೇ ಇರುತ್ತೆ ಅಂತಿಲ್ಲ.
ಏನಂತ ನೋಡೋಣ ಕಗ್ಗದಲ್ಲಿ. ಒಂದುದಿನವೌತಣಕೆ ಉಪವಾಸಕಿನ್ನೊಂದು, ಸಂದಣಿಯದಿನವೊಂದು ಬಿಡುವು ದಿನವೊಂದು, ಹೊಂದಿರ್ದೊಡುಭಯಮುಂ ಜೀವಕದು ಸುಖ ಚಲನ, ಒಂದುಕಾಲ್ನಡೆ ಸುಖವೆ? ಮಂಕುತಿಮ್ಮ. ಈಗ ನಾಳೆ ಒಂದು ಒಳ್ಳೆ ಕಡೆ ಭರ್ಜರಿ ಊಟ ಇದೆಯಪ್ಪ, ಹೋಗೋಣ ಬರ್ತೀಯಾ?
ಹಾಂ, ಹೋಗೋಣ.
ನಾಡಿದ್ದು ಕೂಡ ಒಂದು ಕಡೆ ಭರ್ಜರಿ ಊಟ ಇದೆ. ಮಜಾ ಏನು ಗೊತ್ತಾ, ಇನ್ನು 10 ದಿನ ಕಂಟಿನ್ಯೂಸ್ ಭರ್ಜರಿ ಊಟ.
ಹ್ಞೂ, ಹೋಗೋಣ.
ಹೋಗೋಣ? ಕಷ್ಟ ಆಗತ್ತಲ್ವಾ?
ಹೌದೌದು.
ಹಂಗೆ ಯಾವಾಗಲೂ ಜೀವನದಲ್ಲಿ ಫುಲ್ಲು ಸುಖ ಆರಾಮಾಗಿ ಇದ್ಬಿಟ್ರೆ ಆಮೇಲೆ ಅದು ಕೂಡ ಬೋರ್ ಆಗ್ಬಿಡುತ್ತೆ.
ಹ್ಞೂ,
ಯಾರು ತಿಂತಾರೆ ಅದು ಒಳ್ಳೆ ಊಟ ಪ್ರತಿದಿನ ಅದ್ಭುತ ಭಕ್ಷ್ಯ ಭೋಜನಗಳನ್ನ ತಿಂತಾ ಇದ್ದಾಗ ಅದು ಕೂಡ ಒಂದಿನ ಬೋರ್ ಆಗುತ್ತೆ.
ಹೌದೌದು.
ಸಾಕಪ್ಪ ಇದ್ಯಾರು ತಿಂತಾರೆ ಅಂತ ಅನ್ಸುತ್ತೆ.
ಒಂದಿನ ಉಪವಾಸ ಮಾಡ್ಬಿಡೋಣ ಅನ್ಸುತ್ತೆ.
ಒಂದಿನ ಉಪವಾಸ ಮಾಡ್ಬೇಡ, ಏನು ತಿನ್ನೋದು ಬೇಡಪ್ಪ ಅಂತ ಅನ್ಸ್ಬಿಡುತ್ತೆ. ಹಂಗೆ ಜೀವನದಲ್ಲಿ ಕೂಡ ಯಾವಾಗಲೂ ಬರೀ ಸುಖನೇ ಇದ್ಬಿಟ್ರೆ, ಏನು ಕಷ್ಟನೇ ಬರಲ್ಲ ಅಂದ್ರೆ ಜೀವನ ಅವಾಗ ಕೂಡ ಬೋರ್ ಆಗತ್ತೆ ಅಂತ. ಒಂದಿಷ್ಟು ಕಷ್ಟಗಳೆಲ್ಲ ಬರ್ತಾ ಇರ್ಬೇಕು ಜೀವನದಲ್ಲಿ, ಅದನ್ನ ಎದುರಿಸಿದಾಗ ಅದ್ರ ಮಜಾನೇ ಬೇರೆ ಅಂತ. ಜೀವನದಲ್ಲಿ ಕಷ್ಟಗಳನ್ನ ಎದುರಿಸಿ ಮತ್ತೆ ಆ ಒಂದು ಸುಖದ ಒಂದು ಜೀವನಕ್ಕೆ ಹೋಗ್ತೀವ್ರ, ಅದು ಒಂದು ಚೆನ್ನಾಗಿರುತ್ತೆ, ಅದು ಒಂಥರ ಜೀವನ ಅಂತ. ಆ ಥರ ಜೀವನ ಕೂಡ ಇರ್ಬೇಕು ನಮಗೆ ಅಂತ.
ಹ್ಞೂ,
ಅದರಿಂದ ಹೇಗೆ ಒಂದೇ ಕಾಲಲ್ಲಿ ನಡ್ಕೊಳಕ್ಕಾಗಲ್ಲ, ಕಷ್ಟ ತಾನೆ, ಕುಟ್ಕೊಂಡು ಹೋಗೋಕ್ಕಾಗತ್ತೆ, ಎಷ್ಟು ದೂರ ಹೋಗೋಕ್ಕಾಗತ್ತೆ, ಅದೇ ಕಾಲು ನೋವು ಬರುತ್ತೆ.
ಹೌದು.
ಅದೇ ರೀತಿ ಒಂದೇ ಥರ ಇದ್ರೆ ಜೀವನ ಮಜಾ ಇರಲ್ಲ ಅಂತ. ಜೀವನದಲ್ಲಿ ಸ್ವಾರಸ್ಯ ಇರಬೇಕಂದ್ರೆ ಕಷ್ಟ ಸುಖ ಎರಡೂ ಕೂಡ ಇರಬೇಕು, ಆಗ ಮಾತ್ರ ಜೀವನ ಅದ್ಭುತವಾಗಿರುತ್ತೆ ಅಂತ ಹೇಳ್ತಾರೆ. ನಮಸ್ಕಾರಗಳು.
ನಮಸ್ಕಾರಗಳು.